Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. I think ಒಂದು 2 ವೀಕ್ಸ್ ಆಯಿತು ವಿಡಿಯೋ ಮಾಡೋಕ್ಕಾಗಿಲ್ಲ, ಓಕೆನಾ? ಹಾಗೆ ಇವತ್ತು ಒಂದು ವೆಯ್ಟ್ ಲಾಸ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ, ಚಿಕ್ಕದಾಗಿ ಒಂದು ವೆಯ್ಟ್ ಲಾಸ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಒಂದು ವೆಯ್ಟ್ ಲಾಸಲ್ಲಿ ಸೌತೆಕಾಯಿ ಹೇಗೆ ಒಂದು ಇಂಪಾರ್ಟೆಂಟು, ಅದರ ಕೆಲಸ ಏನು, ಯಾವ ಥರ ನಮ್ಮ ಒಂದು ಬಾಡಿನಲ್ಲಿ ಕೆಲಸ ಮಾಡುತ್ತಾ, ಫ್ಯಾಟ್ ಬರ್ನ್ ಮಾಡೋದ್ರಲ್ಲಿ ಎಷ್ಟು ಇದರ ಪ್ರಾಮುಖ್ಯತೆ ಅಂತ ಹೇಳಿಬಿಟ್ಟು ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ನನ್ನ ವಿಡಿಯೋ ಹೇಗೆ ಅನ್ನಿಸ್ತಾ ಇದೆ, ಯಾವ ಥರ ನಿಮಗೆ ವಿಡಿಯೋಸ್ಗಳು ಬೇಕು, ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡಿ, ಓಕೆನಾ? ಒಂದೆರಡು ಮೂರು ಲೀಸ್ಟ್ ಇದೆ ಕಮೆಂಟ್ಸ್ಗಳು ಕೇಳಿರೋದು, ಆ ವಿಡಿಯೋಗಳನ್ನ ನಾನು ನೆಕ್ಸ್ಟು ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ನಾನು ನಿಮಗೆ, ಓಕೆನಾ? ಥೈರಾಯ್ಡ್ದು ಹೊಂದಿದೆ, ಇನ್ನೊಂದು ಮುಖದ ಶೇಪ್, ಅಂದರೆ ಮುಖದಲ್ಲಿರುವಂಥ ಒಂದು ಫ್ಯಾಟ್ ಬೇಗ ಇಮಿಡಿಯೇಟ್ಲಿ ಬರ್ನ್ ಆಗಬೇಕು ಅಂದರೆ ಏನು ಮಾಡಬೇಕು ಅಕ್ಕ, ಏನು ಮಾಡಬೇಕು ಮೇಡಮ್ ಅಂತ ಒಂದಷ್ಟು ಕಮೆಂಟ್ಸ್ಗಳು ಬಂದಿದೆ. ಅದಕ್ಕೂ ರಿಪ್ಲೈ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಅದನ್ನು, ಓಕೆನಾ? ಹಾಗಿದ್ರೆ ಸೌತೆಕಾಯಿ ಅನ್ನೋದು ನಮ್ಮ ಒಂದು ಬಾಡಿನಲ್ಲಿ ಹೇಗೆ ವರ್ಕ್ ಮಾಡುತ್ತೆ ಫ್ಯಾಟ್ ಬರ್ನ್ ಮಾಡೋದಲ್ಲಿ. ಇನ್ನೊಂದು ವೆಯ್ಟ್ ಲಾಸ್ ಅಂತ ಒಂದು ಭಾಗ ಆದರೆ, ನೀವು ವೆಯ್ಟ್ ಲಾಸ್ ಮಾಡ್ತಿದ್ದೀರಾ ಅಂತಂದರೆ ನೀವು ನೀರು ಕುಡಿಯೋದು ಸಹ ಅಷ್ಟೇ ಇಂಪಾರ್ಟೆಂಟು. ಕೆಲವೊಬ್ಬರಿಗೆ ರೂಢಿ ಇರುತ್ತೆ, ಇಷ್ಟೇ ಲೀಟ್ರ್ ಕುಡಿಬೇಕು, ಹೀಗೆ ಇರಬೇಕು ಅನ್ನೋದು ಒಂದಷ್ಟು ಜನಕ್ಕೆ ಲೈಫ್ ಸ್ಟೈಲ್ ಇರುತ್ತೆ. ಇನ್ನೊಂದಷ್ಟು ಜನಕ್ಕೆ ಕೆಲಸದ ಗಡಿಬಿಡಿ ಇರ್ಬೋದು, ಅಥವಾ ಮನೇಲಿ ಬೇಬಿ ಇರೋದಾಗಿರ್ಬೋದು, ಅಥವಾ ಮನೆ ಕೆಲಸನೇ ಜಾಸ್ತಿ ಇರ್ಬೋದು. ಕೆಲವೊಬ್ಬರಿಗೆ ಇಷ್ಟ ಆಗ್ದಲೇ ಇರ್ಬೋದು ನೀರು ಕುಡಿಯೋದು, ಕೆಲವೊಬ್ಬರಿಗೆ ನೆನಪಾಗೋದಿಲ್ಲ ಅನ್ನೋ ಒಂದು ರೀಸನ್ಗಳು ನಾವು ಕೇಳಿರ್ತೀವಿ, ಓಕೆನಾ? ಅದಕ್ಕೆಲ್ಲ ಒಂದು ಆದಷ್ಟು ಬಾಡಿನ ಬ್ಯಾಲೆನ್ಸ್ ಮಾಡುತ್ತೆ ನೀರು, ಏನೊಂದು ತೇವಾಂಶ ಅಥವಾ ಬಾಡಿನಲ್ಲಿ ನೀರು ಕಮ್ಮಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ ಅಂತಂದರೆ ಅದು ಒಂದೇ ಒಂದು ಸೌತೆಕಾಯಿ, ಓಕೆನಾ? ಸೌತೆಕಾಯಿ ಅತಿ ಕಡಿಮೆ ಇರುವಂಥ ಕ್ಯಾಲೋರಿ ಅಂತ ಒಂದು ವೆಜಿಟೇಬಲು. ನೀವು ಆರಾಮಾಗಿ ಡೈಲಿ 1 ಅಥವಾ 2 ತಿಂತಾ ಬಂದರೆ ನಿಮಗೆ ಫ್ಯಾಟ್ ಅನ್ನೋದು ಸಹ ಬರ್ನ್ ಆಗ್ತಾ ಬರುತ್ತೆ, ಓಕೆನಾ? ಫ್ಯಾಟ್ ಬರ್ನ್ ಮಾಡುವಂಥ ಒಂದಷ್ಟು ಗುಣಗಳು, ಒಂದಷ್ಟು ವಿಟಮಿನ್ಸ್ಗಳು ಅದರಲ್ಲಿ ಇರೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ, ಓಕೆನಾ? ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಆದಷ್ಟು ಯಾವಾಗ ಸಿಗುತ್ತೋ ಫ್ರೆಶ್ಶಾಗಿ ಅದನ್ನು, ಓಕೆನಾ? ಒಂದಷ್ಟು ಒಂದು ವಾರ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದು ಹಂಗೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಆದಷ್ಟು ಎಷ್ಟು ಫ್ರೆಶ್ಶಾಗಿ ಸಿಗುತ್ತೋ ನಿಮಗೆ, ಕಮ್ಮಿ ಎಲ್ಲಿ ಸಿಗುತ್ತೋ ತೊಗೊಂಬಂದು ಸ್ಟೋರ್ ಮಾಡಿ ಇಟ್ಕೊಂಡು ಆದಷ್ಟು. ಕುಕುಂಬರ್ ಅನ್ನೋದು ಅತಿ ಕಡಿಮೆ ಇರುವಂಥ ಕ್ಯಾಲೋರಿ ಆಗಿರೋದ್ರಿಂದ ಇದರಲ್ಲಿ 0 ಫ್ಯಾಟ್ ಇರುತ್ತೆ, ಶುಗರ್ ಇರೋದಿಲ್ಲ. ಮತ್ತೊಂದು ಇದು ವೆಯ್ಟ್ ಲಾಸ್ ಕಮ್ಮಿ ಆಗೋ ಜೊತೆಗೆ ಯಾವಾಗ್ಲೂ ಒಂದು ಒಂದು ಸ್ಕಿನ್ ಏನಂತಾರೆ, ಸ್ಕಿನ್ನು ಅಥವಾ ಒಣಗಿರೋ ಥರ ಡ್ರೈ ಆಗೋದನ್ನು ತಪ್ಪಿಸುತ್ತೆ ಇದು, ಓಕೆನಾ, ಕುಕ್ಕುಂಬರ್ ಅನ್ನೋದು. ನಾನು ನೆಕ್ಸ್ಟ್ ಇದ್ರ ಪ್ರಯೋಜನ ಅಂತ ಹೇಳಿದ್ರೆ ಸ್ಕಿನ್ ಯಾವಾಗಲೂ ಗ್ಲೋಯಿಂಗ್ ಆಗಿರುತ್ತೆ, ಓಕೆನಾ. ಒಂಥರ ಸ್ಕಿನ್ನು ಈಗ ನಾವು ಒಂದು ದಿನ ವ್ಯಾಸ್ಲಿನ್ ಅಥವಾ ಮಾಯ್ಶ್ಚರೈಸರ್ ಹಚ್ಚಲಿಲ್ಲ ಅಂದರೆ ಸ್ಕಿನ್ ಎಲ್ಲಿ ಹುಡ್ಕೊಡ್ಕಾಗಿರುತ್ತೋ ಆ ಥರ ಆಗೋದಕ್ಕೆ ಬಿಡೋದಿಲ್ಲ, ಓಕೆನಾ. ಅದನ್ನು ಸಹ ಬ್ಯಾಲೆನ್ಸ್ ಮಾಡುತ್ತೆ. ಮತ್ತು ಜೀರ್ಣಕ್ರಿಯೆಯಲ್ಲಿ ತುಂಬ ಅಂದರೆ ತುಂಬ ವೆರಿ ಇಂಪಾರ್ಟೆಂಟಾಗಿ ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್, ಓಕೆನಾ. ಜೀರ್ಣಕ್ರಿಯೆಯಲ್ಲಿ ಅತಿ ಸರಾಗವಾಗಿ ಜೀರ್ಣಕ್ರಿಯೆ ಮಾಡೋದಕ್ಕೆ ಇದು ತುಂಬ ಅವಶ್ಯಕವಾಗಿರುತ್ತೆ ನಮ್ಮ ಒಂದು ದೇಹಕ್ಕೆ, ಓಕೆನಾ. ಇನ್ನು ನೆಕ್ಸ್ಟ್ ಅಂತ ಬಂದರೆ ನಾವು ನೀರು ಕುಡೀಲಿಲ್ಲ ಅಂದ್ರೂ ಸಹ ಈ ಬಾಡಿನಲ್ಲಿ ಬ್ಯಾಲೆನ್ಸ್ ಮಾಡುತ್ತೆ, ಓಕೆನಾ. ಫಾರ್ ಎಕ್ಸಾಂಪಲು ಬಾಡಿನಲ್ಲಿ ತೊಡೆ ಭಾಗ ಫ್ಯಾಟ್ ಇರ್ಬೋದು, ತೊಡೆ ಭಾಗ ಇರ್ಬೋದು, ಕೈ ಹತ್ರ ತೋಳ ಹತ್ರ ಇರ್ಬೋದು, ಸೊಂಟ ಇರ್ಬೋದು, ಹೊಟ್ಟೆ ಇರ್ಬೋದು, ಈ ಥರ, ಓಕೆನಾ. ಈ ನೆಕ್ ಹತ್ರ ಇರ್ಬೋದು, ಇವನ್ನೆಲ್ಲ ದಿನ ದಿನ ದಿನಕ್ಕೆ ಫ್ಯಾಟ್ನ ಕಡಿಮೆ ಮಾಡ್ತಾ ಬರುತ್ತೆ.
ಪಾಪ ಅಮ್ಮ ಅಮ್ಮ.
ಕಮ್ಮಿ ಆಗ್ತಾ ಬರುತ್ತೆ. ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಲೂ ಅಷ್ಟೇ, ಆದಷ್ಟು ಯಾವಾಗ ಎಷ್ಟು ಫ್ರೆಶ್ ಆಗಿ ಸಿಗುತ್ತೋ ಅಷ್ಟು ನೀವು ಎಷ್ಟು ಫ್ರೆಶ್ ಆಗಿ ಸಿಗುತ್ತೋ ಅಷ್ಟು ನೀವು ಜಾಸ್ತಿ ದಿನ ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ಹೋಗಬೇಡಿ. ಜಾಸ್ತಿ ದಿನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂಥರ ಡ್ರೈ ಆದಂಗೆ ಆಗುತ್ತೆ ಅದು ಸಹ. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ನೀವು ಯೂಸ್ ಮಾಡಿಬಿಟ್ಟು ಹೋಗಲ್ಲ ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಹಾಗಾಗಿ ಇದೊಂದು ವಿಡಿಯೋ ಅಷ್ಟೇ. ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲೂ ಅಷ್ಟೇ, ಕ್ಯಾರೆಟ್ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಈ ಸೊಪ್ಪುಗಳಾಗಿರ್ಬೋದು, ತುಂಬ ಅಂದರೆ ತುಂಬ ಒಂದು ಇಂಪಾರ್ಟೆಂಟ್ ಒಂದು ರೋಲೇ ಮಾಡಿದೆ ಅಂತಲೇ ಹೇಳ್ಬೋದು. ಈಗ ಹೇಳ್ಬೋದು ನೀವು ದಪ್ಪ ಇದ್ದೀರಾ ಅಂತ ಹೇಳ್ಬೋದು, ಇನ್ನೂ ದಪ್ಪ ಇದೆ ನಾನು, ಈಗ ಸ್ವಲ್ಪ ಸಣ್ಣ ಆಗಿದ್ದೀನಿ ಅಷ್ಟೇ, ಓಕೆನಾ. ವೆಯ್ಟ್ ಲಾಸ್ ನೋಡ್ತಿದ್ದೀರಲ್ಲ, ನಾನು ಇದಕ್ಕೆ ಅಂತಲೇ ಏನು ಸಪ್ರೇಟಾಗಿ ರೆಡಿ ಆಗೋದು ಮತ್ತೊಂದಿಲ್ಲ, ಹೇಗಿರ್ತೀನೋ ಹಾಗೆ ಸ್ವಲ್ಪ ಹೇರ್ ಗೀರ್ ಬಿಟ್ಕೊಂಡೆಲ್ಲ ಮಾಡ್ಬೋದಷ್ಟೇ. ಅದು ಬಿಟ್ಟರೆ ನಾನು ಇದಕ್ಕೆ ಅಂತ ಸಪ್ರೇಟಾಗಿ ಏನಾರ ಮಾಡೋದು, ಫೋಟೋ ಎಡಿಟ್ ಮಾಡೋದು ಅವೆಲ್ಲ ಮಾಡೋದಿಲ್ಲ. ಒಂದಷ್ಟು ಕೆಲವೊಬ್ರು ಯೂಟ್ಯೂಬರ್ಸ್ ಇದ್ದಾರೆ, ಏನಿದೋ ಜೆನ್ಯೂನಾಗಿ ಹೇಳೋರು ಸಹ ಇರ್ತಾರೆ. ನಾನು ಏನಿರುತ್ತೋ ಆವಾಗಲೇ ಡ್ರೆಸ್ಗಳ್ದೀಗ ನಾನು ಹಿಂದೆ ಹೇಗಿರುತ್ತೆ ಮುಂದೆ ಹೇಗೆ ಎಷ್ಟು ಸಣ್ಣ ಆಗಿದ್ದೀನಿ ಅನ್ನೋದೆಲ್ಲ ನಾನು ತೋರಿಸ್ತಾ ಇರ್ತೀನಿ. ಅದು ನಾನು ಲೈವಾಗೆ ಅವತ್ತಿನ ಏನು ನಾನು ಮನೆಯಲ್ಲೇ ಬೇಬಿ ಇರೋದ್ರಿಂದ ನಾನು ಎಲ್ಲೂ ಹೊರಗಡೆ ಹೋಗೋದು ಇಲ್ಲದೆ ಇರೋದ್ರಿಂದ, ಬೇಬಿ ಇರೋದ್ರಿಂದ ನಾನು ಹೇಗಿರ್ತೀನೋ ಹಾಗೆ ತೋರಿಸ್ತೀನಿ ಅಷ್ಟೇ ನಿಮಗೆ. ನಾನು ಅಮ್ಮನ ಮನೆಗೆ ಹೋಗಿ ಹತ್ತತ್ರ ಒಂದು ವೀಕ್ ಆಯಿತು, ಓಕೆನಾ? ಹಾಗಾಗಿ ನಾನು ವೀಡಿಯೋ ಮಾಡಿಲ್ಲ. ಗಂಟಲು ಬೇರೆ ಫುಲ್ಲು ಹೊರಟೋಗ್ಬಿಟ್ಟಿದೆ, ಹುಷಾರು ಬೇರೆ ಇರಲಿಲ್ಲ, ಸ್ವಲ್ಪ ಲೈಟಾಗಿ. ಹಾಗಾಗಿ ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಆದ್ರೂ ಒಂದಷ್ಟು ಕ್ವಶನ್ಸ್ಗಳು ಎಲ್ಲ ಬರ್ತಾಯಿದ್ದವು. ನೋಡೋಣ, ನೆಕ್ಸ್ಟು ನಾನು ಅಪ್ಡೇಟ್ ಕೊಡ್ತೀನಿ ನಿಮಗೆ, ಓಕೆನಾ? ಸೌತೆಕಾಯಿ ಅನ್ನೋದು ತುಂಬಾ ತುಂಬ ಇಂಪಾರ್ಟೆಂಟು, ನೀವು ಸಹ ಸೇವಿಸಿ. ಇನ್ನೊಂದು ಹೇಳ್ಬಿಡ್ತೀನಿ, ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಗೆ, ಜೀರ್ಣಕ್ರಿಯೆಗೆ, ನಮ್ಮ ಒಂದು ಸ್ಕಿನ್ ಟೋನ್ಗೆ, ಸ್ಕಿನ್ನು ಡ್ರೈ ಆಗೋದಕ್ಕೆ ಬಿಡ್ದಲೇ ಇರೋದಕ್ಕೆ, ಮತ್ತು ಏನು ಇನ್ನೂ ಕೆಲವೊಬ್ಬರಿಗೆ ಮೋಷನ್ ಎಲ್ಲ ಪ್ರಾಬ್ಲಮ್ ಇದ್ದರೆ ಅದು ಸಹ ಇದು ಆರಾಮಾಗಿ ಸರಾಗವಾಗಿ ಒಂದು ಹೆಲ್ಪ್ ಮಾಡುತ್ತೆ, ಓಕೆನಾ? ಹಾಗಾಗಿ ಇದನ್ನು ನೋಡಿಕೊಂಡು ನೀವು ತೊಗೋಬೋದು, ಓಕೆನಾ? ಬಿಸಿಲುಗಾಲದಲ್ಲಿದ್ದರೆ ಮಕ್ಳಿಗೆ ಕೊಡ್ಬೋದು, ಇನ್ನು ಹೆವಿ ಶೀತ ಇರೋದು ಮಕ್ಳುಗಳಿಗೆ ನೋಡ್ಕೊಂಡು ಕೊಡಬೇಕಷ್ಟೆ, ಓಕೆನಾ? ವೆಯ್ಟ್ ಲಾಸ್ ಜರ್ನಿಯಲ್ಲಿ ಹೇಗೆ ನಾವು ಫಾರ್ ಎಕ್ಸಾಂಪಲು ನಮಗೆ ಕೆಲವ್ರಿಗಿರುತ್ತೆ ಏನಾರೋ ಒಂದು ಪಲ್ಯ ಬೇಕೇ ಬೇಕು ಆ ಥರ ಆಗಿರುತ್ತೋ, ಅದೇ ಥರನೇ ಸೌತೆಕಾಯಿನೂ ಸಹ ಒಂದು ಭಾಗ ಮಾಡಿಕೊಂಡ್ರೆ ಅತಿ ಬೇಗ ಅತಿ ಬೇಗ ವೆಯ್ಟ್ ಲಾಸ್ ಆಗೋದ್ರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ, ಓಕೆನಾ? ಇದೊಂದು, ಓಕೆನಾ? ಇನ್ನು ನೆಕ್ಸ್ಟು ನಾನು ವೀಡಿಯೋ ಯಾವ್ದು ಮಾಡ್ತೀನಿ ಅಂದರೆ, ಥೈರಾಯ್ಡ್ ಅವರು ಈ ಒಂದು ನನ್ನ ಒಂದು ಡ್ರಿಂಕ್ನ ತೊಗೋಬೋದಾ ಅಂತ ಒಂದು ಕಮೆಂಟ್ಗಳು ಬರ್ತಾನೆ ಇದೆ. ಹಾಗಾಗಿ ನೆಕ್ಸ್ಟ್ ನಾನು ಆ ವಿಡಿಯೋ ಡೀಟೇಲಾಗಿ ಮಾಡ್ತೀನಿ, ಓಕೆನಾ? ಕಮೆಂಟ್ ಅಂದರೆ ಒಂದು ಮೊದಲಿಂದನೂ ಬರ್ತಾನೆ ಇದೆ, ಒಂದು 2 ಮಂತ್ಸಿಂದನೂ ಆ ಒಂದು ಬರ್ತಾನೆ ಇದೆ, ಓಕೆನಾ? ಆ ಒಂದು ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತೀನಿ, ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಒಂದಷ್ಟು ಜನ ಕೇಳಿದ್ದಾರೆ ಅದನ್ನು, ಓಕೆನಾ? ನೆಕ್ಸ್ಟ್ ವೀಡಿಯೋ ಅದಾಗಿರುತ್ತೆ. ಹೀಗೆ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ. ನನ್ನ ವೀಡಿಯೋಗಳು ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ ನಿಮ್ಮ ಅನಿಸಿಕೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಒಂದು ನಾವು ಹೊಸ ವ್ಯೂವರ್ಸ್ ಏನಾರ ನೋಡ್ತಾ ಇದ್ದರೆ, ನನ್ನ ಒಂದು ಚಾನಲ್ ಏನೋ ಸ್ವಲ್ಪ ಇಂಟ್ರೆಸ್ಟ್ ಇದೆ ಅಂತಂದರೆ, ದಯವಿಟ್ಟು ಒಂದು ಸ್ವಲ್ಪ ನನ್ನ ಯೂಸ್ ಆಗುತ್ತೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಏನಾಗುತ್ತೆ ಅಂದರೆ ವ್ಯೂಸ್ ಚೆನ್ನಾಗಿ ಹೋಗ್ತಾಯಿದೆ, ವಾಚ್ ಅವರ್ಸು ಚೆನ್ನಾಗಿ ಹೋಗ್ತಾಯಿದೆ, ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ. ಮೇಯ್ನು ಚಾನಲ್ ಗ್ರೋ ಆಗೋಕ್ಕೆ ಕೆಲವೊಂದೆಲ್ಲ ಆಗಲೇಬೇಕಾಗತ್ತೆ ಕಂಡೀಷನ್ಸ್ ಪ್ರಕಾರ, ಯೂಟ್ಯೂಬ್ ಕಂಡೀಷನ್ ಪ್ರಕಾರ. ಹಾಗಾಗಿ ಅಷ್ಟೇ ರಿಕ್ವೆಸ್ಟ್ ಅಷ್ಟೇ ಇದೊಂದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಯಾವ ಯಾವ ವೀಡಿಯೋ ಬೇಕು, ಏನಾನ ಡೌಟ್ ಇದ್ದರೆ ನೆಕ್ಸ್ಟ್ ನಾನು ಕಮೆಂಟಲ್ಲಿ ತಿಳಿಸಿದ್ರೆ ನೆಕ್ಸ್ಟ್ ವೀಡಿಯೋ ಮಾಡಾಕ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you so much.